ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕ್ಲಾಸ್ನಲ್ಲಿ ನಾನು ಈ ಒಂದು ಸಿಂಪಲ್ ಡಿಸೈನ್ ಅಂತಂದರೆ ಇದು ಹೆವಿ ಗ್ರ್ಯಾಂಡ್ ಲುಕ್ ಕೊಡ್ತಾಯಿತ್ತು ಬ್ಲೌಸ್ಗೆ. ಯಾವ ಥರ ಮಾಡೋದು ಅಂದ್ಬಿಟ್ಟು ನಾನು ಈ ಇದರಲ್ಲಿ ತೋರಿಸಿದ್ದೀನಿ. ನಾನು ಈ ಫೋಟೋನ ವಾಟ್ಸಪ್ ಕೂಡ ಅಪ್ಲೋಡ್ ಮಾಡಿದ್ದೆ ನಾನು ನಿಮಗೆ. ಅದು ವಾಟ್ಸಪ್ಗೆ ಅಪ್ಲೋಡ್ ಮಾಡಿದಾಗ ತುಂಬ ಜನ ಲೈಕ್ ಕೂಡ ಮಾಡಿದ್ರು. ತುಂಬ ಜನ ಲೈಕ್ ಮಾಡೋದಕ್ಕಿಂತ ಕಸ್ಟಮರು ಕೂಡ ಸಖತ್ ಇಷ್ಟಪಟ್ಟರು. ಅವ್ರು ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗೇ ಕಾಣಿಸ್ತಾಯಿತ್ತು. ಎಲ್ಲರೂ ಕೇಳ್ತಾಯಿದ್ರು, ಮೇಡಮ್ ಡಿಸೈನೇ ತೋರಿಸಿ ನಾವು ಟ್ರೈ ಮಾಡ್ತೀವಿ, ಅದನ್ನು ನೋಡಿ ನಾವು ಟ್ರೈ ಮಾಡ್ತೀವಿ, ಒಂದು ಸ್ವಲ್ಪ ಕ್ಲಾಸಲ್ಲೂ ತೋರಿಸಿ, ಆದರೆ ಡಿಸೈನ್ ಕೂಡ ತೋರಿಸಿ ಟ್ರೈ ಮಾಡ್ತೀವಿ ಅಂತ. ಅದಕ್ಕೆ ನಾನಿವಾಗ ಡಿಸೈನ ಮಾಡ್ತಾಯಿದ್ದೀನಿ. ಈ ಡಿಸೈನು ಫಸ್ಟ್ ಯಾವ ಥರ ಮಾಡಬೇಕು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ಟ್ರಿಕ್ಸು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರ ಮೇಲೆ ನಾನು ನಿಮಗೆ ಟ್ರಿಕ್ಸ್ನ ಹೇಳ್ಕೊಡ್ತಾಯಿದ್ದೀನಿ. ನನಗೆ ಎಕ್ಸ್ಪೀರಿಯೆನ್ಸ್ ಅಂದರೆ ಇವಾಗ ನಾವು ball chain stone chain add ಮಾಡಬೇಕಾದ್ರೆ ತುಂಬ ನೀಡಲ್ ಕಟ್ಟಾಗುತ್ತೆ. Ball chain stone chain add ಮಾಡಬೇಕಾದ್ರೆ ತುಂಬ ದಾರ ಕಟ್ಟಾಗುತ್ತೆ. ಆಮೇಲೆ ಸ್ಟೋನ್ ನೀಡಲ್ ಕಟ್ಟಾಗುತ್ತೆ, ball chain stone chain crack crack ಆಗಿಬಿಡುತ್ತೆ, ನೀಟಾಗಿ ಫಿನಿಶಿಂಗ್ ಬರ್ತಾ ಇರಲ್ಲ. ಅವಾಗ ಏನು ಮಾಡಬೇಕು ಅನ್ನೋ ಟ್ರಿಕ್ಸ್ ಈ ವಿಡಿಯೋದಲ್ಲಿ ಇದೆ. ಲಾಸ್ಟ್ವರೆಗೂ ಈ ವಿಡಿಯೋನ ನೋಡಿ, ಓಕೆನಾ? ಆಮೇಲೆ ನೋಡಿ, ನಾನಲ್ಲಿ ಜರಿ ಥ್ರೆಡಲ್ಲಿ ನಾನು ಫಿಲ್ ಮಾಡ್ತಾಯಿದ್ದೀನಿ. ಜರಿ ಥ್ರೆಡಲ್ಲಿ ಫಿಲ್ ಮಾಡಬೇಕಾದ್ರೆ ನಾನು ಕರ್ವ್ ಬಂದಾಗ ರಿಂಗ್ನ ಟರ್ನ್ ಮಾಡ್ಕೋತಾ ಇದ್ದೀನಿ. ಆ ಥರ ನೀವು ಟರ್ನ್ ಮಾಡ್ಕೋಬೇಕು. ನೆಕ್ಸ್ಟು ನೀವು ಮಾಡೋ ಡಿಸೈನು ಏನಾಗ್ತಾಯಿದೆ ಅಂದರೆ ತಿಕ್ಕಾಗಿ ಬರ್ತಾಯಿದೆ. ಏನೋ ಸಿಲ್ಕ್ ಥ್ರೆಡು ಸ್ವಲ್ಪ ಲೈಟಾಗಿ ಬರಲಿ, ಯಾಕಂದರೆ ಅತಿ ತಿಕ್ಕಾದರೆ ಅಷ್ಟು ಚೆನ್ನಾಗಿರೋ ಆ ಡಿಸೈನು ಲೈಟಾಗಿ ಬರಲಿ. ಸ್ವಲ್ಪ ಲೈಟಾಗೆ ಥ್ರೆಡಲ್ಲಿ ಫಿಲ್ ಮಾಡೋದನ್ನ ಕಲೀರಿ, ಓಕೆನಾ? ಆಮೇಲೆ ನೋಡಿ, ನಾನು ಅದನ್ನು ಲೈಟಾಗಿ ಕೊಟ್ಟಿದ್ದೆ ಸ್ವಲ್ಪ, ಇವಾಗ ತಿಕ್ಕಾಗೆ ಅದ್ರ ಮೇಲೆ ಜರಿ ಥ್ರೆಡ್ನ ಬಿಡ್ತಾಯಿದ್ದೀನಿ. ಇವಾಗ ನಾನು ಏನು ಟ್ರಿಕ್ಸ್ ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇವಾಗ ಒಂದು ಇಮೇಜ್ ಕಳಿಸಿರ್ತಾರೆ ಕಸ್ಟಮರು. ಇವಾಗ ನಾನು ಕಳಿಸಿರೋದು ಕಸ್ಟಮರ್ ಇಮೇಜು ಫಸ್ಟು ಜರಿ ಥ್ರೆಡಲ್ಲಿ ಡಿಸೈನ್ ಮಾಡಿರೋದ್ರೆ, next ball chain stone chain ಇದೆ, ಅದು ನೆಕ್ಸ್ಟು ಪೈಪಿಂಗ್ ಥ್ರೆಡ್ ಮೇಲೆ ಸಿಲ್ಕ್ ಥ್ರೆಡ್ ಫಿಲ್ ಮಾಡಬೇಕು. ಅದು ನೆಕ್ಸ್ಟು ಪ ಮತ್ತೆ ಏನೋ ಇದು ಇದಿದೆ ಬಾಲ್ ಚೈನ್ ಇದೆ, ಅದು ನೆಕ್ಸ್ಟು ನೀಟಾಗಿ ಫ್ಲವರ್ನ ಡ್ರಾ ಮಾಡಬೇಕು, ಓಕೆನಾ? ಈ ಥರ ಇದೆ ಡಿಸೈನು. ಇವಾಗ ಮೇಡಮ್ ಡಿಸೈನ್ ಈ ಥರ ಕೊಟ್ಟಿದ್ದಾರಲ್ವ, ನೀವು ಹೇಳಿರೋ ಥರನೇ ಆರ್ಡ್ರ್ ವೈಸ್ ಮಾಡೋದಾ ಇಲ್ಲ ಬೇರೆ ಥರ ಮಾಡೋದಾ ಅಂತ ಇವಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಫಸ್ಟ್ ಏನು ಮಾಡಬೇಕಂದ್ರೆ ನೀವು ಆರ್ಡ್ರ್ ವೈಸು ಮಾಡೋಕ್ಕೆ ಹೋಗ್ಬಾರ್ದು. ನಾವು ಇವಾಗ ಜರಿ ಥ್ರೆಡ್ನ ಫಿಲ್ ಮಾಡಿಬಿಟ್ಟು ಬಾಲ್ ಚೈನ್ನ ಫಿಲ್ ಮಾಡಿಬಿಟ್ಟು ಆಮೇಲೆ ಪೈಪಿಂಗ್ ಥ್ರೆಡ್ ಮೇಲೆ ಸಿಲ್ಕ್ ಥ್ರೆಡ್ನ ಫಿಲ್ ಮಾಡಿ ಮತ್ತೆ ಬಾಲ್ ಚೈನ್ನ ಫಿಲ್ ಮಾಡೋಕ್ಕೋದ್ರೆ ಏನಾಗುತ್ತೆ ಅಂದರೆ, ನಾವು ಮಧ್ಯ ಕೊಟ್ಟಿರ್ತಾರಲ್ಲ ಸಿಲ್ಕ್ ಪೈಪಿಂಗ್ ಥ್ರೆಡ್ ಮೇಲೆ ಸಿಲ್ಕ್ ಥ್ರೆಡ್ನ ಫಿಲ್ ಮಾಡೋದು, ಅದೇನಾಗುತ್ತೆ ಅಂತಂದರೆ ಇದು ಬಾಲ್ ಚೈನ್ ಮೇಲೆ ನಾವು ಫಿಲ್ ಮಾಡಬೇಕಾದ್ರೆ ಅಪ್ಪಿತಪ್ಪಿ ನೀಡಲ್ಲಿ ಹೋಗಿ ಬಾಲ್ ಚೈನ್ ಮೇಲೆ ಕೂತ್ಕೊಬಿಟ್ರೆ ಬಾಲ್ ಚೈನೇ ಡ್ಯಾಮೇಜ್ ಆಗಿಬಿಡುತ್ತೆ. ಆಮೇಲೆ ಮತ್ತೆ ಥ್ರೆಡ್ ರಿಮೂವರ್ ತೊಗೊಂಡು ಬಾಲ್ ಚೈನೆಲ್ಲ ರಿಮೂವ್ ಮಾಡಿ ಬಾಲ್ ಚೈನ ಆಚೆಗೆ ತೆಗೆದು ಮತ್ತೆ ಬಾಲ್ ಚೈನ ಫಿಲ್ ಮಾಡಬೇಕಾಗುತ್ತೆ. ಈ ಎಕ್ಸ್ಪೀರಿಯೆನ್ಸ್ ನನಗಾಗಿದೆ ಬಿಡಿ, ಯಾಕಂದರೆ ತುಂಬ ಬ್ಲೌಸಸ್ ಈ ಥರ ಆಗಿ ಎಷ್ಟೊಂದು ಸರಿ ಬಾಲ್ ಚೈನೆಲ್ಲ ರಿಮೂವ್ ಮಾಡಿ ಆಮೇಲೆ ನೆಕ್ಸ್ಟು ಅದು ಫಿನಿಶಿಂಗ್ ಬರದೆ ಸೆಂಟ್ರಲ್ಲಿ ಪೈಪಿಂಗ್ ಥ್ರೆಡ್ ಮೇಲೆ ಅದೆಲ್ಲ ರಿಮೂವ್ ಮಾಡಿದ್ದೀನಿ. ಯಾಕಂದರೆ ಈ ಟ್ರಿಕ್ಸು ನನಗೆ ಗೊತ್ತಿಲ್ಲ, ಯಾಕಂದರೆ ಆರ್ಡ್ರ್ ವೈಸ್ ಕೂರಿಸಿಲ್ಲ ಅಂದರೆ ನೀಟಾಗಿ ಫಿನಿಶಿಂಗ್ ಬಂದಿಲ್ವೇನೋ ಅಂತ ಅದೊಂಥರ ಆಗ್ಬಿಡುತ್ತೆ. ಅದಕ್ಕೆ ನಾನೇನು ಮಾಡಿದೆ, ಆಮೇಲೆ ನಾನೇ ತಿಳ್ಕೊಂಡೆ, ಯಾಕೆ ಫಸ್ಟು ಒಂದು ಸ್ವಲ್ಪ ಸ್ಪೇಸ್ ಕೊಟ್ಬಿಟ್ಟು ಫಸ್ಟು ಪೈಪಿಂಗ್ ಥ್ರೆಡ್ ಮೇಲೆ ಸಿಲ್ಕ್ ಥ್ರೆಡ್ನ ಫಿಲ್ ಮಾಡಿಬಿಟ್ಟು ಆಮೇಲೆ ಅದ್ರ ಮೇಲೆ ಬಾಲ್ ಚೈನ್ ಸ್ಟೋನ್ ಚೈನ್ ಕೂರಿಸ್ಬಾರ್ದು ಅಂತ ನಾನು ಅಂದ್ಕೊಂಡೆ. ಆವಾಗ ಏನು ಮಾಡಿದೆ ಅಂತಂದರೆ ಫಸ್ಟು ಜರಿ ಥ್ರೆಡಲ್ಲಿ ಫಿಲ್ ಮಾಡಿದೆ. ನೋಡಿ, ನಾನು ಇವಾಗ ಪೈಪಿಂಗ್ ಥ್ರೆಡ್ ಮೇಲೆ ಸಿಲ್ಕ್ ಥ್ರೆಡ್ನ ಫಿಲ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಹೇಳೋದು, ನಾನು ಫಸ್ಟೇ ಬಾಲ್ ಚೈನ್ನ ಫಿಲ್ ಮಾಡ್ತಾಯಿಲ್ಲ. ಯಾಕಂತಂದರೆ ಅದು ಬಾಲ್ ಚೈನ್ ಮೇಲೆ ಹೋಗಿ ನೀರಲ್ಲಿ ಕೂತ್ಕೊಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಫಸ್ಟು ಪೈಪಿಂಗ್ ಥ್ರೆಡ್ ಮೇಲೆ ಸಿಲ್ಕ್ ಥ್ರೆಡ್ನ ಫಿಲ್ ಮಾಡಿಬಿಡಿ. ನೆಕ್ಸ್ಟ್ ಏನು ಮಾಡಿ, ಮತ್ತೆ ಜರಿ ಥ್ರೆಡ್ದು ಡಿಸೈನ್ ಇದೆ, ಅದನ್ನು ಫಿಲ್ ಮಾಡಿ. ಇವಾಗ ನಾವು ಪೈಪಿಂಗ್ ಥ್ರೆಡ್ ಮೇಲೆ ಸಿಲ್ಕ್ ಥ್ರೆಡ್ನ ಫಿಲ್ ಮಾಡಿದಾಗ ಏನಾಗುತ್ತೆ, ಸ್ವಲ್ಪ ಶೇಪು ವೇರಿಯೇಷನ್ ಬರುತ್ತೆ. ಆ ಶೇಪು ವೇರಿಯೇಷನ್ ಬಂದಾಗ ನಾವು ಬಾಲ್ ಚೈನ್ ಅದ್ರ ಮೇಲೆ ನೀಟಾಗಿ ಕೂರ್ಸ್ಕೊಬಂದಾಗ ಶೇಪು ನೀಟಾಗೆ ಬರುತ್ತೆ. ಯಾಕಂದರೆ ಅಲ್ಲಿ ಬಾಲ್ ಚೈನು ಕ್ಲೋಸ್ ಮಾಡುತ್ತೆ, ಆ ಶೇಪ್ನ ಕ್ಲೋಸ್ ಮಾಡುತ್ತೆ. ಓಕೆನಾ? ಇವಾಗ ನಾನು ನೋಡಿ ಅಲ್ಲಿ ಜರಿ ಥ್ರೆಡಲ್ಲಿ ಮೇಲ್ಗಡೆ ಫಿಲ್ಮ್ ಇವಾಗ ನೋಡ್ತಿರೋ ಸಿಲ್ಕ್ ಥ್ರೆಡ್ ಫಿಲ್ ಮಾಡಿಬಿಟ್ಟು ಮಧ್ಯ ಮಧ್ಯೆ ಜರಿ ಥ್ರೆಡಲ್ಲಿ ಒಂದೊಂದು ಫಿಲ್ಲಿಂಗ್ ಕೊಟ್ಟಿರ್ತಾರೆ. ಆ ಫಿಲ್ಲಿಂಗ್ನ ಮಾಡ್ತಾಯಿದ್ದೀನಿ. ಈ ಫಿಲ್ಲಿಂಗ್ ಮಾಡಬೇಕಾದ್ರೆ ಎಷ್ಟು stone chain ball chain ಕಟ್ಟಾಗಿದೆಯೋ ಲೆಕ್ಕನೇ ಇಲ್ಲ. ಆಮೇಲೆ ನೀಡಲೆಲ್ಲ ಕಟ್ಟಾಗಿದೆ, ಸ್ಟೋನ್ ಚೈನ್ ಮೇಲೆ ಕೂತ್ಕೊಬಿಟ್ಟು ಸ್ಟೋನ್ ಚೈನ್ ನೀಟಾಗಿ ಕೂತ್ಕೊಳ್ಳಿಲ್ಲ. ಯಾಕಾದರೂ ಈ stone chain ball chain add ಮಾಡುತ್ತಾ ಇದ್ದೀನಿ ಅನಿಸ್ತದೆ. ಆದರೆ ಇವಾಗ ಒಳ್ಳೆ ಈಸಿಯಾಗಿ ಮಾಡ್ತೀನಿ. ಯಾಕೇಳಿ ಅದು ನಮ್ಮ ಎಕ್ಸ್ಪೀರಿಯೆನ್ಸ್, ಅದು ನಾನು ನಾನು ಮಾಡಿರುವಂಥ ಎಕ್ಸ್ಪೀರಿಯೆನ್ಸ್ ಅಷ್ಟೇ ಅದು. ನೋಡಿ, ನೆಕ್ಸ್ಟ್ ಜರಿ ಥ್ರೆಡಲ್ಲಿ ಫಿಲ್ ಮಾಡಿದೆ. ನಾನು ಒಂದು ಲೈನ್ನ ಸ್ಪೇಸಲ್ಲೂ ಕೊಟ್ಟಿದ್ದೀನಿ ಬಾಲ್ ಚೈನ್ ಫಿಲ್ ಮಾಡೋಕ್ಕೆ ಅಂತ. ನೆಕ್ಸ್ಟ್ ಕರ್ವ್ ಶೇಪ್ನ ನಾನು ಡ್ರಾ ಮಾಡ್ಕೊಂಡಿದ್ದೀನಿ. ಕರ್ವ್ ಶೇಪ್ ಮುಂದೆ ಏನು ಒಂದು ಫ್ಲವರ್ನ ಡ್ರಾ ಮಾಡ್ಕೊಂಡಿದ್ದೀನಿ. ನಾನು ಇದನ್ನೆಲ್ಲ ಟ್ರೇಸಿಂಗ್ ಆ್ಯಪ್ನಲ್ಲಿ ಯಾವ ಥರ ಟ್ರೇಸಿಂಗ್ ಮಾಡೋದು ಅಂದ್ಬಿಟ್ಟು ಫೋನಲ್ಲಿ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೆ. ತುಂಬ ಯೂಟ್ಯೂಬಲ್ಲಿ ನೀವು ಈ ವೀಡಿಯೋಸ್ನ ನೋಡ್ತಾ ಇರ್ಬೋದು. ಟ್ರೇಸಿಂಗ್ ಪೇಪರ್ ಮೇಲೆ ಫಸ್ಟು ಡಿಸೈನ್ನ ಟ್ರೇಸ್ ಮಾಡ್ಕೊಬಿಡ್ತಾರೆ. ನೆಕ್ಸ್ಟು ಚಾಕು, ಚಾಕ್ ಪೀಸ್ ಬರುತ್ತಲ್ಲ, ಚಾಕ್ ಪೀಸು ಮತ್ತು ಕೆರೋಸಿನ್ನ ಮಿಕ್ಸ್ ಮಾಡಿ ಅದ್ರ ಮೇಲೆ ರಬ್ ಮಾಡ್ತಾರೆ. ಆ ಥರ ರಬ್ ಮಾಡೋರ್ದು ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಏನಿರುತ್ತೆ ಹಿಂದಿಯವ್ರಿಗೆ, ಅವರು ಚಿಕ್ಕದ್ರಿಂದನೂ ಕಲ್ತಿರ್ತಾರೆ ಅವರು ಈ ಥರ ಎಲ್ಲ ಮಾಡೋದು. ಯಾಕಂದರೆ ಆ ಕಡೆ ಏನು ಕೆಲಸ ಅವ್ರು ಬರ್ತಾ ಇರೋದ್ರಿಂದ ಸ್ವಲ್ಪ ಅವರು ಕ್ಲಾತ್ ಬಗ್ಗೆ, ಈ ಬಟ್ಟೆಗಳು ಕ್ರಿಯೇಟಿವಿಟಿ ಬಗ್ಗೆ ತುಂಬ ಇಂಟ್ರೆಸ್ಟ್ ಕೊಡ್ತಾರೆ ಅವರು. ಆವಾಗ ಅವ್ರಿಗೇನಾಗುತ್ತೆ ಅಂತಂದರೆ ಅವ್ರಿಗೆ ಈಸಿಯಾಗಿ ನ್ಯಾಕ್ ಗೊತ್ತಿರುತ್ತೆ ಅವ್ರಿಗೆ. ಆಮೇಲೆ ಅವ್ರೇನಾದರೂ ಡಿಸೈನು ನೀಟಾಗಿ ಬಂದಿಲ್ಲ ಅಂದರೂ ಬೇಕಾದ್ರೆ ಅವರು ನ್ಯಾಕಲ್ಲಿ ಡಿಸೈನ್ ಫಿಲ್ ಮಾಡ್ಕೋಗ್ತಾ ಹೋಗ್ತಾರೆ. ನಾನು ಈ ಥರ ಮಾಡಿದ್ದೆ. ಕೆರೋಸಿನು ಮತ್ತು ಯಾರ್ಯಾರು ಗೊತ್ತಿದೆಯೋ ಟ್ರೇಸಿಂಗ್ ಮೆಥಡು, ಕೆರೋಸಿನು ಮತ್ತು ಚಾಕ್ನ ಮಿಕ್ಸ್ ಮಾಡಿಬಿಟ್ಟು ಅದ್ರ ಮೇಲೆ ಫಿಲ್ ಮಾಡಿ ಏನಾಗುತ್ತೆ ಅಂದರೆ ನಾವು ನೀಡಲಲ್ಲಿ ಹೋಲ್ ಬಿಟ್ಟಿರ್ತೀವಲ್ಲ ಆ ಪೇಪರ್ ಮೇಲೆ, ಅದೇನಾಗುತ್ತೆ ನಾವು ಎಷ್ಟೇ ಫಿಲ್ಲಿಂಗ್ ಕೊಟ್ಟರು ಪೌಡ್ರಿಗೆ ಒಂದು ಸರಿ ಕೂತ್ಕೊಬಿಟ್ಟಿದ್ರೆ ನಾವು ಫಿಲ್ಲಿಂಗ್ ಮಾಡ್ಕೊಬರ್ಬೇಕಾದ್ರೆ ಫಿಲ್ಲಿಂಗ್ ಕಾಣಲ್ಲ, ಅದು ಡ್ರೈ ಆದಮೇಲೆ ಫಿಲ್ಲಿಂಗ್ ಕಾಣುತ್ತೆ. ಆವಾಗ ಏನಾಗುತ್ತೆ ಅಂದರೆ ಅದು ಒಂದೊಂದು ಹತ್ರ ಪೌಡ್ರು ಜಾಸ್ತಿ ಕೂತ್ಬಿಟ್ಟಿರುತ್ತೆ, ಯಾ ಈ ಬ್ಲೌಸೇ ಒಂಥರ ಹದಗೆಟ್ಟೋಗಿರೋ ಥರ ಆಗ್ಬಿಡುತ್ತೆ, ಅಷ್ಟು ನೀಟಾಗೆ ಕಾಣಿಸ್ತಾನೆ ಇರಲ್ಲ. ನಾನು ಒಂದು ಎರಡು ಮೂರು ಬ್ಲೌಸ್ ಮಾಡಿ ನನಗೆ ಒಂಥರ ಬೇಜಾರಾಗ್ಬಿಡ್ತು. ಆಮೇಲೆ ಏನಂತಂದರೆ ನಾವಲ್ಲಿ ಒಂದು ವಿಡ್ತಲ್ಲಿ ಅದನ್ನ ಡ್ರಾ ಮಾಡಿರ್ತೀವಿ, ಆ ವಿಡ್ತು ನಾವು ಆ ಪೌಡ್ರು ಚಾಕ್ ಪೀಸ್ ಆರೋವರೆಗೂ ಅದು ಎಷ್ಟಿದೆ ವಿಡ್ತು ಅಂತ ಗೊತ್ತಾಗಲ್ಲ. ಆ ವಿಡ್ತು ಎಷ್ಟಿದೆ ಅಂತ ಗೊತ್ತಾಗದೇ ಇರಬೇಕಾದ್ರೆ ನಾವು ಫಿಲ್ಲಿಂಗ್ ಮಾಡೋಕೆ ಹೋಗ್ಬೇಕಾದ್ರೆ ಡಿಸೈನೇ ಹೆಂಗೆಂಗೋ ಬಂದ್ಬಿಡುತ್ತೆ. ಆಮೇಲೆ ಮತ್ತೆ ಪೆನ್ಸಿಲಲ್ಲಿ ಡಿಸೈನ್ ಬರ್ದಿರ್ಬೇಕಾದ್ರೆ ಪೆನ್ಸಿಲಲ್ಲಿ ಡ್ರಾ ಮಾಡಬೇಕು. ಇದು ಮಾಡಿರೋರು ಪೇ ಚಾಕ್ ಪೌಡ್ರು ಮತ್ತು ಕೆರೋಸಿನಲ್ಲಿ ಈ ಥರ ಡಿಸೈನ ಟ್ರೇಸ್ ಮಾಡಿರೋರಿಗೆ ಗೊತ್ತಿರುತ್ತೆ ಅದ್ರ ಕಷ್ಟ ಏನು ಅಂತ. ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ ಅವಾಗ, ಅಯ್ಯಪ್ಪ ಈ ಟ್ರೇಸಿಂಗ್ ಯಾವ ಥರ ಮಾಡೋದು, ಟ್ರೇಸಿಂಗ್ ಯಾವ ಥರ ಮಾಡೋದು ಅಂತ. ನಾನು ಆಮೇಲೆ ಒಂದು ಐಡಿಯಾ ಮಾಡಿಕೊಂಡೆ, ಯಾಕೆ ನಾವು ಟ್ರೇಸಿಂಗ್ ಪೇಪರ್ ಮೇಲೆ ಟ್ರೇಸಿಂಗ್ ಇದಿದೆಯಲ್ಲ ಆ್ಯಪ್ನ ಯೂಸ್ ಮಾಡಿ ಮಾಡಬಾರ್ದು ಅಂತ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದೆ. ಯಾವ್ದಾದ್ರು ಆ್ಯಪ್ ಇದೆಯಾ, ಯಾವ್ದಾದ್ರು ಆ್ಯಪ್ ಆ್ಯಪ್ ಇದೆಯಾ ಡ್ರಾ ಮಾಡೋಕ್ಕೆ ಅಂತ. ಆಮೇಲೆ ಟ್ರೇಸಿಂಗ್ ಆ್ಯಪ್ ಅಂತ ಇದೆ ಅಂತ ಒಂದು ಬಂತು, ಇನ್ಸ್ಟಾಲ್ ಮಾಡಿಕೊಂಡೆ. ಆಮೇಲೆ ಅದರಲ್ಲಿ ನೋಡಿದೆ ಅದನ್ನೆಲ್ಲ ಯಾವ ಥರ ಮ್ಯಾನೇಜ್ ಮಾಡೋದು ಡಿಸೈನ್ ಎಲ್ಲ ಅಂತ. ಆಮೇಲೆ ನಾನೇನು ಮಾಡಿದೆ, ಒಂದು ಡಿಸೈನ್ನ ತೆಗ್ದು ನೋಡಿದೆ. ತೆಗ್ದು ನೋಡಿಬಿಟ್ಟು ಈ ಥರ ಇದರಲ್ಲಿ ಯಾವ ಥರ ಟ್ರೇಸ್ ಮಾಡ್ಕೊಳ್ಳೋದು, ಇಷ್ಟೊಂದು ಕನ್ಫ್ಯೂಸಾಗೆಲ್ಲ ಸ್ಲೀವೆಲ್ಲ ಡಿಸೈನ್ ಕೊಟ್ಟವ್ರೆ, ಯಾವ ಥರ ಇವಾಗ ಇದ್ರಲ್ಲಿ ಡ್ರಾ ಮಾಡ್ಕೊಳ್ಳೋದು. ಮೊನ್ನೆ ದಿನ ಒಂದು ವೆಲ್ವೆಟ್ ಬ್ಲೌಸ್ ಮಾಡಿದ್ದೆ, ವಾಟ್ಸಪ್ ಸ್ಟೇಟಸ್ಗೆ ಹಾಕಿದ್ದೆ. ಇವಾಗ ಇದಕ್ಕೂ ಯೂಟ್ಯೂಬ್ಗೂ ಅಪ್ಲೋಡ್ ಮಾಡ್ತೀನಿ, ಅದನ್ನು ನೀವು ನೋಡಿರ್ಬೋದು ಅಂತ ಅನ್ಕೋತೀನಿ. ಅದನ್ನೆಲ್ಲ ಫುಲ್ಲು ಫೋನಲ್ಲೇ ನಾನು ಟ್ರೇಸ್ ಮಾಡ್ಕೊಂಡಿರೋದು. ಆವಾಗ ಅಂದ್ಕೊಂಡೆ, ಇಲ್ಲಿ ಒಂದೇ ಡಿಸೈನ್ ಏನು ಮಾಡಿದ್ದಾರೆ, ಎಲ್ಲ ಬ್ಲೌ ಫುಲ್ಲು ಬ್ಲೌಸೆಲ್ಲ ಮಾಡಿದ್ದಾರೆ. ಒಂದು ಫ್ಲವರ್ನ ತೊಗೊಬಿಟ್ಟಿದ್ದಾರೆ, ಆವಾಗ ಫ್ಲವರ್ಗೆ ಫುಲ್ ಡಿಸೈನ್ ಕೊಟ್ಟಿದ್ದಾರೆ, ಫುಲ್ ಬ್ಲೌಸೆಲ್ಲ ಮಾಡಿಬಿಟ್ಟಿದ್ದಾರೆ. ಇದರಲ್ಲಿ ಏನು ಬೇರೆ ಏನೂ ಇಲ್ಲ ಅಂತ ಗಮನಿಸಿ ಒಂದು ಡಿಸೈನ ನೋಡಿದೆ ಫಸ್ಟು. ಆಮೇಲೆ ನೋಡಿದ್ಮೇಲೆ ಅನಿಸ್ತು ನನಗೆ, ಫೋನಲ್ಲಿ ಫಸ್ಟು ಅಲ್ಲಿ ಕೊಟ್ಟವರೆಲ್ಲ ಡಿಸೈನು, ಆ ಡಿಸೈನಲ್ಲಿ ಒಂದು ಫ್ಲವರ್ನ ಹೈಲೈಟ್ ಮಾಡ್ಕೊಡ್ಬೇಕು. ನಮ್ಗೆ ಎಷ್ಟು ವಿಡ್ತ್ ಬೇಕೋ ಅಷ್ಟು ಫ್ಲ ಅಷ್ಟು ವಿಡ್ತ್ಗೆ ಫ್ಲವರ್ನ ಹೈಲೈಟ್ ಮಾಡ್ಕೊಬಿಟ್ಟು ನಾವು ಫಸ್ಟು ಒಂದಾದ್ಮೇಲೆ ಒಂದು ಫೋನಲ್ಲೇ ಕೂರಿಸ್ಕೊಬಂದರೆ ನಾವು ಪೆನ್ಸಿಲಲ್ಲಿ ಡ್ರಾ ಮಾಡ್ಕೊಂಡಿರ್ತೀವಿ. ಅಕಸ್ಮಾತಾಗಿ ಏನಾರು ಅದು ಫೀಲಿಂಗ್ ಬಂದಿಲ್ಲ, ವೇರಿಯೇಷನ್ ಆಯಿತು ಅಂದರೆ ಅದನ್ನೇ ಸ್ವಲ್ಪ ಮ್ಯಾಚಪ್ ಮಾಡ್ಕೊಂಡು ಹೋಗ್ಬೋದು. ಆ ಪೇ ಚಾಕ್ ಪೌಡ್ರು ಕೆರೋಸಿನ್ ಎಲ್ಲ ತಂದು ಬ್ಲೌಸೆಲ್ಲ ಹಾಳು ಮಾಡಿ ಕೆರೋಸಿನ್ ಎಲ್ಲ ಅದ್ರ ಮೇಲೆ ಕೂತ್ಕೊಂಡು ಆ ಥರ ಎಲ್ಲ ಮಾಡೋ ಬದಲು ಈ ಇದೇನು ಪೆನ್ಸಿಲಲ್ಲಿ ಡ್ರಾ ಮಾಡಿರ್ತೀವಿ, ಸ್ವಲ್ಪ ಅದ್ರ ಮೇಲೆ ಒಂದು ಸ್ವಲ್ಪ ಥ್ರೆಡ್ ಫಿಲ್ ಮಾಡಿಬಿಟ್ರೆ ಅದೆಲ್ಲ ಕ್ಲೋಸ್ ಆಗುತ್ತೆ ಅಂತ ಅನಿಸ್ತು. ಆಮೇಲೆ ಡೇ ಬ್ಲೌಸು ನೀಟಾಗಿ ಫಿನಿಶಿಂಗ್ ಬರೋಕ್ಕೆ ಶುರು ಆಯಿತು. ತುಂಬಾ ಕಷ್ಟಪಟ್ಟೆ ಬಿಡಿ ಒಂದೆರಡು ವರ್ಷ, ಯಾಕಂದರೆ ಅದು ಬರೋದು ತುಂಬಾ ಕಷ್ಟ ಟ್ರೇಸಿಂಗು. ಅದು ಫೋನಲ್ಲಿ ನಾನು ನಿಮ್ಗೆ ತೋರಿಸ್ಕೊಟ್ಬಿಟ್ಟಿರೋದಕ್ಕೆ ಈಸಿಯಾಗಿ ಟ್ರೇಸ್ ಮಾಡ್ಬಿಟ್ಟು ಮಾಡ್ಬಿಟ್ಟು ಡ್ರಾ ಮಾಡ್ಬಿಡ್ತಾಯಿದ್ದೀರಾ. ನಮ್ಗೆ ಯಾರೂ ತೋರಿಸ್ಕೊಟ್ಟಿಲ್ಲ, ತುಂಬಾ ಕಷ್ಟಪಟ್ವಿ ಅಂತ ಅಂದ್ಕೊಳ್ಳಿ. ಕಷ್ಟಪಡಬೇಕಾದ್ರೆ ವೇರಿಯೇಷನ್ ಆಗಿ ಎಕ್ಸ್ ಕಸ್ಟಮರ್ ಕೈಲೆಲ್ಲ ಬೈಸ್ಕೊಂಡ್ಮೇಲೆ ನಮಗೆ ಅದು ಗೊತ್ತಾಗುತ್ತೆ. ನೋಡಿ ಎಷ್ಟು ನೀಟಾಗಿ ನಾನು ಫೀಲಿಂಗ್ ಎಲ್ಲ ಮಾಡ್ತಾಯಿದ್ದೀನಿ ಅಂತ. ನನ್ನ ಫೋನ್ ಅಷ್ಟು ಕ್ಲಿಯಾರಿಟಿ ಇಲ್ಲದೆ ಇರೋದ್ರಿಂದ ನಿಮ್ಗೆ ನೀಟಾಗಿ ಅಷ್ಟು <coughs> ಕಾಣಿಸ್ತಾ ಇಲ್ಲ. ನನಗೆ ಫೋನ್ ಕ್ಲಿಯಾರಿಟಿ ಇದ್ಬಿಟ್ಟಿದ್ರೆ ಒಳ್ಳೆ ಎಚ್ ಡಿ ಲುಕ್ ಬರೋ ಥರ ಏನಾದ್ರು ಇದ್ಬಿಟ್ಟಿದ್ದಿದ್ರೆ ಮಾತ್ರ ನನ್ನ ಡಿಸೈನ್ ನಿಮ್ಗೆ ಯಾವ ಥರ ಕಾಣಿಸ್ತಾಯಿತ್ತೋ. ನಾನು ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡಬೇಕಾದ್ರೆ ಬೇಜಾರಾಗ್ತಾಯಿತ್ತು, ರಿಯಾಲಿಟಿ ಇರೋ ಬ್ಲೌಸ್ ಡಿಸೈನೇ ಕಾಣಿಸ್ತಾ ಇಲ್ವಲ್ಲಪ್ಪ ಅಂತ. ಇವಾಗ ಸ್ವಲ್ಪ ನಾನೇ ನಾನಂದರೆ ಲ್ಯಾಪ್ಟಾಪಲ್ಲಿ ಸ್ವಲ್ಪ ವೀಡಿಯೋಸ್ ಅಪ್ಲೋಡ್ ಮಾಡಿಕೊಂಡು ಬೇಗ ಬೇಗ ಸೆಂಡ್ ಮಾಡೋಣ ಅಂತ ಟ್ರೈ ಮಾಡಿದೆ. ಅದು ಯಾಕೋ ಫೋನಲ್ಲಿರೋ ಕ್ಲಿಯಾರಿಟಿ ಲ್ಯಾಪ್ಟಾಪ್ಗೆ ಅಪ್ಲೋಡ್ ಮಾಡ್ಕೊಂಡ್ಮೇಲೆ ಲ್ಯಾಪ್ಟಾಪಲ್ಲಿ ಕ್ಲಿಯಾರಿಟಿನೇ ಬಂದಿಲ್ಲ. ಆ ಡಿಸೈನ್ ಏನು ಲುಕ್ ಇತ್ತಂದರೆ ಆ ಪಿಕಾಕ್ ಡಿಸೈನು ತುಂಬ ಚೆನ್ನಾಗಿತ್ತದು. ಅದನ್ನು ನಿಮ್ಗೆ ತೋರಿಸಿದ್ರೆ ಎಕ್ಸ್ಪೀರಿಯೆನ್ಸ್ ಇರೋರು ತುಂಬ ಚೆನ್ನಾಗಿ ಮಾಡ್ಬೋದಾಗಿತ್ತು. ನೋಡಿ ಈ ಡಿಸೈನ್ನ ನಾನು ಫಸ್ಟೇ ಈ ಫಿಲ್ಲಿಂಗ್ನ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಈ ಫಿಲ್ಲಿಂಗ್ನ ನಾನು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಅಲ್ಲಿ ಸ್ಪೇಸ್ ಇದೆ. ಯಾವುದು ಅಲ್ಲಿ ನಾನು ಕರ್ವ್ ಶೇಪ್ ಕೊಟ್ಟಿದ್ನಲ್ಲ, ಆ ಕರ್ವ್ ಶೇಪ್ ಹತ್ರ ಸ್ಪೇಸ್ ಇದೆ. ಈ ಥರ ಸ್ಪೇಸ್ ಇದ್ದಾಗ ಈ ಥರ ಫಿಲ್ಲಿಂಗು ನಿಮ್ಗೆ ಯೂಸ್ ಆಗುತ್ತೆ. ಈ ಥರ ಫಿಲ್ಲಿಂಗ್ನ ನಾನು ಮಾಡ್ತಾಯಿದ್ದೀನಿ, ಅದು ತುಂಬ ಚೆನ್ನಾಗಿ ಬಂತು. ನೆಕ್ಸ್ಟು ಯಾರ್ಯಾರು ಬ್ಲೌಸ್ಗೆ ಡಿಸೈನ್ ಆಲ್ರೆಡಿ ಹಾಕ್ತಾಯಿದ್ದೀರಾ, ಈ ಬ್ಲೌಸ್ಗೆ ಡಿಸೈನ್ ಹಾಕಿ ಒಂದು ಸಾವಿರ ರೂಪಾಯಿ ತೊಗೋಬೋದು ಈ ಬ್ಲೌಸ್ಗೆ. ಯಾಕಂದರೆ ಇದನ್ನು ತೋಳೆಲ್ಲ ಡಿಸೈನ್ ಮಾಡಿದ್ದೀನಿ, ತೋಳಿಗೂ ಡಿಸೈನ್ ಮಾಡಿರೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಯಾವ ಥರ ಮಾಡೋದು ಅಂತ.
ಇವಾಗ ನೆಕ್ಸ್ಟ್ ಕ್ಲಾಸಲ್ಲಿ ಬಾಲ್ ಚೈನ್ ಸ್ಟೋನ್ ಚೈನ್ ಯಾವ ಥರ ಹಾಕೋದು ಅಂತ ತೋರಿಸ್ಕೊಳ್ಳೋಣ ಅಂತ ನಾನು ನಿಮಗಿದ್ದೀನಿ. ಆ ಟ್ರಿಕ್ಸ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ವಿತೌಟ್ ಗಮ್ಮು ವಿತೌಟ್ ಗಮ್ ಹಾಕ್ದೆ ಯಾವ ಥರ ಸ್ಟೋನ್ ಚೈನ್ ಬಾಲ್ ಚೈನ್ನ ಟ್ರಿಕ್ಸ್ ಸಮೇತ ಆ್ಯಡ್ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನಾನು ನೋಡಿ, ನಾನು ಎಷ್ಟು ಫಾಸ್ಟಾಗಿ ನಾನು ಇಷ್ಟು ಫಾಸ್ಟಾಗಿ ಬಾಲ್ ಚೈನ್ ಸ್ಟೋನ್ ಚೈನ್ ವೀಡಿಯೋನ ಫಾಸ್ಟ್ ಮಾಡಿಲ್ಲ ನಾನು. ಸ್ಟಾ ಬಾಲ್ ಚೈನ್ ಸ್ಟೋನ್ ಚೈನ್ ಮಾಡೋಕ್ಕೆ, ಅದು ಬಾಲ್ ಚೈನ್ನ ಸ್ಟಿಚ್ ಮಾಡೋದಾ, ನಾನು ಅಷ್ಟು ಫಾಸ್ಟಾಗಿ ನಾನು ಸ್ಟಿಚ್ ಮಾಡ್ತೀನಿ ಇವಾಗ. ಯಾಕಂದರೆ ಅದನ್ನ ನಾನು ಅದು ನೋಡಿ ಅಲ್ಲಿ ಫಸ್ಟು ಸ್ವಲ್ಪ ಕೂರಿಸ್ಕೊಂಡೆ, ಆಮೇಲೆ ನೆಕ್ಸ್ಟು ಬೇಗ ಫಾಸ್ಟಾಗಿ ಹೋಗ್ತೀನಿ. ನನಗೇನು ನೀಡಲ್ಲಿ ಹೋಗಿ ಬಾಲ್ ಚೈನ್ ಮೇಲೆ ಕೂತ್ಕೊಳ್ಳಲ್ಲ. ನಿಮಗೆ ಕಾಣಿಸ್ತಾ ಇರ್ಬೋದು ಅದು ಎಷ್ಟು ನೀಟಾಗಿ ಬರ್ತಾಯಿದೆ ಡಿಸೈನ್ ಅಂತ. ನೋಡಿ, ಎಲ್ಲೂ ಬಾಲ್ ಚೈನ್ ಕಟ್ ಆಗ್ತಾಯಿಲ್ಲ ನಂದು. ನಾನು ಅಷ್ಟು ಪ್ರಾಕ್ಟೀಸ್ ಮಾಡಿದೆ. ಆಮೇಲೆ ಮತ್ತೆ ಅದು ವಕ್ರ ವಕ್ರವಾಗಿ ಅಂದರೆ ಸ್ಟ್ರೈಟಾಗಿ ಬರ್ತಾಯಿದೆ ನೋಡಿ. ನಾನು ನೀಡಲ್ ಮುಂದೆನೇ ಇದ್ದರೂ ಕೂಡ ನಾನು ಬಾಲ್ ಚೈನ್ ಮೇಲೆ ಬೆಳ್ಳಿಟ್ಕೊಂಡು ಬರ್ತಾಯಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಒಂದು ಸರಿ ಏನಾಯ್ತಂದರೆ ಹಿಂಗೆ ಮಾಡಬೇಕಾದ್ರೆ ಬಾಲ್ ನೀಡಲ್ಲಿ ಹೋಗಿ ಬೆಳ್ ಮೇಲೆ ಕೂತ್ಕೊಬಿಡ್ತು, ಏನು ಮಾಡೋಕ್ಕಾಗಲ್ಲ, ಅದೆಲ್ಲ ಕಾಮನ್ ಪ್ರಾಬ್ಲಮ್ಸು. ಎಷ್ಟು ನೀಟಾಗಿ ಡಿಸೈನ್ ಕೊಟ್ಟಿದ್ದೀನಿ ಅಂದರೆ ಯಾರ್ಯಾರು ನಮ್ಮ ಚಾನಲ್ ನೋಡ್ತಾಯಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮಾಡೋದನ್ನ ಮರಿಬೇಡಿ, ಲೈಕ್ ಕೊಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಸ್ಕ್ರೀನ್ ಮೇಲೆ ಒಂದು ನಂಬರ್ ಕೊಡ್ತಾಯಿದ್ದೀನಿ, ಕಾಲ್ ಮಾಡಿ, ವಾಟ್ಸಪ್ ಮಾಡಿ. Thank you.